ನಮಸ್ಕಾರ, masth newsಗೆ ನಿಮಗೆಲ್ಲ ಸ್ವಾಗತ. ನಾನು omprakash naik. ಇವತ್ತು ನಾನು ಒಂದೆರಡು ತುಂಬ ಸೆನ್ಸಿಟಿವ್ ಆಗಿರುವಂಥ ಒಂದು ವಿಷಯದ ಬಗ್ಗೆ ಹೇಳೋಕೆ ಹೊರಟಿದ್ದೀನಿ. ಏನದು ಅಂದರೆ, Hubballi ಧಾರವಾಡದಲ್ಲಿ ನಿನ್ನೆ ಮೊನ್ನೆ ನಡೆದ ಒಂದು ಮಗುವಿನ ಮೇಲೆ, 5 ವರ್ಷದ ಪುಟ್ಟ ಬಾಲಿಕೆಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ. ಇದು ಅತ್ಯಂತ ಹೇಯವಾದ, ಅತ್ಯಂತ ಬರ್ಬರ ಕೃತ್ಯ. ಇದನ್ನು ಎಲ್ಲರೂ ಒಪ್ಕೊಳ್ಳಬೇಕಾದ್ದು ಮತ್ತು ಎಲ್ರಿಗೂ ಇದರಿಂದ ಆಕ್ರೋಶ ಉಂಟಾಗೋದು ಸಹಜ. ಸೊ ಈ ಆರೋಪಿನ, ಅಂದರೆ ಈ ಒಂದು ಕೃತ್ಯವನ್ನು ಮಾಡಿದ ಆರೋಪಿ ಅಥವಾ ಅಪರಾಧಿನ ಪೊಲೀಸರು ಹಿಡಿದ್ರು. ಜನ ಪ್ರತಿಭಟನೆ ಮಾಡಿದರು. ಅಂದರೆ ಅವನನ್ನು ನಮ್ಗೆ ಒಪ್ಪಿಸಿ, ನಾವೇ ಅವನು ಕೊಲೆ ಮಾಡಬೇಕು, ನಾವೇ ಅವನು ಸಾಯಿಸಬೇಕು, ಅಥವಾ ನೀವು ಸಾಯಿಸಿ ಅಂತ ಹೇಳ್ಬಿಟ್ಟು ದೊಡ್ಡ ಪ್ರತಿಭಟನೆ ಮಾಡಿದರು. ಅದಾಗಿ 2 ಗಂಟೆಯಲ್ಲಿ ಪೊಲೀಸರು ಅವನ್ನ ಎನ್ಕೌಂಟರ್ ಮಾಡಿ ಬಿಸಾಕಿದ್ರು. ಜನ ಎಲ್ಲ ಯಾರು ಪ್ರತಿಭಟನೆ ಮಾಡಿದ್ರಲ್ಲ ಅವರೆಲ್ಲ ತುಂಬಾ ಸಂತೋಷಪಟ್ಟರು. ಇದೊಂದು ಐತಿಹಾಸಿಕ ದಿನ ಅಂತ ಅದನ್ನು ಕರೆದ್ರು. ಪೊಲೀಸ್ ಕಮಿಷನರ್ ಕೂಡ ಇದ್ರ ಬಗ್ಗೆ ಅತ್ಯಂತ ಒಂದು ಮಾರ್ಮಿಕವಾಗಿ, ಅಂದರೆ ಯಾವುದೇ ಒಂದು ಸಂಕೋಚವಿಲ್ಲದೆ ಇದನ್ನು, ಈ ಎನ್ಕೌಂಟ್ರನ್ನ ಸಮರ್ಥನೆ ಮಾಡಿಕೊಂಡ್ರು. ಅಂದರೆ ಅವನು ತಪ್ಸ್ಕೊಂಡು ಓಡೋಗ್ತಾ ಇದ್ದ, ನಮ್ಮ ಪೊಲೀಸ್ ಸಿಬ್ಬಂದಿ ಮೇಲೆ ಅಟ್ಯಾಕ್ ಮಾಡ್ದ, ಅವ್ರನ್ನ ಕೊಲೆ ಮಾಡೋಕ್ಕೆ ಪ್ರಯತ್ನ ಮಾಡ್ದ, ಕಲ್ಲು ತೊಗೊಂಡು ಹೊಡೆದು ಸಾಯಿಸೋಕ್ಕೆ ಪ್ರಯತ್ನ ಮಾಡ್ದ. ಹೀಗಾಗಿ ಅವನ ಮೇಲೆ ಗುಂಡು ಹೊಡೆದು ನಮ್ಮವರು ಸಾಯಿಸಬೇಕಾಯಿತು ಅಂತ ಹೇಳಿದರು. ಆ ಒಂದು ಎನ್ಕೌಂಟರ್ ಮಾಡಿದ ಲೇಡಿ ಇನ್ಸ್ಪೆಕ್ಟರ್ಗೆ ಅಥವಾ ಸಬ್ ಇನ್ಸ್ಪೆಕ್ಟರ್ಗೆ ಜನ ಎಲ್ಲ ಮೆಚ್ಚುಗೆಯ ಮಹಾಪುರವನ್ನು ಹರಿಸ್ತಾ ಇದ್ದಾರೆ. ಇದು ಎಲ್ರಿಗೂ ಗೊತ್ತಿರುವಂಥ ಒಂದು ವಿಷಯ. ಕಮಿಷನರ್ ಅವರು ಈ ಬೈಟ್ ಕೊಡುವಾಗ ಏನು ಎನ್ಕೌಂಟರ್ ಬಗ್ಗೆ, ಅಲ್ಲಿದ್ದಂಥ ಕರ್ನಾಟಕದ ಎಲ್ಲ ಚಾನೆಲ್ಗಳವರು ಆ ಎನ್ಕೌಂಟ್ರು ಎಲ್ಲಿ ನಡೀತು, ಯಾರು ಮಾಡಿದರು ಅಂತ ಕೇಳಿದರೆ ಹೊರತು ಆ ಎನ್ಕೌಂಟ್ರು ಜರೂರಿಯಾಗಿತ್ತಾ ಅಥವಾ ಎನ್ಕೌಂಟ್ರು ಮಾಡೋಕೆ ಅಂತಲೇ ಪೊಲೀಸರು ಅವನ್ನ ಅಲ್ಲಿ ಕರ್ಕೊಂಡೋಗಿದ್ರಾ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಪ್ರಶ್ನೆನೂ ಕೇಳಲಿಲ್ಲ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ನಾನು ಆರೋಪಿ ಪರ ಮಾತಾಡ್ತಾ ಇಲ್ಲ, ಅಥವಾ ಅವನು ಎನ್ಕೌಂಟರ್ ಮಾಡಿದ್ದು ಅಥವಾ ಅವ್ನು ಸತ್ತಿದ್ದು ತಪ್ಪು ಅಥವಾ ಸರಿ ಅದು ಹೇಳಕ್ಕೆ ಹೊರಟಿಲ್ಲ. ನಾನು ಹೊರಟಿರೋದು ಒಂದೇ, ಇದು ಪ್ರಜಾಪ್ರಭುತ್ವ ಮತ್ತು ಇಲ್ಲಿ ನಮ್ಮದೊಂದು ಸಂವಿಧಾನ ಇದೆ. ಇಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಒಂದು ಸಂವಿಧಾನ, ಅದರ ನೆಲೆಗಟ್ಟಿನಲ್ಲಿ ನಾವು ಇವತ್ತು ನ್ಯಾಯಾಂಗ, ಶಾಸಕಾಂಗ ಮತ್ತು ಕಾರ್ಯಾಂಗ ಕೆಲಸ ಮಾಡಬೇಕಾಗಿದೆ.
ಇವತ್ತು ಅಂಬೇಡ್ಕರ್ ಜನ್ಮದಿನ ಕೂಡ. ಇಂಥ ಹೊತ್ತಿನಲ್ಲಿ ಈ ಎನ್‌ಕೌಂಟರ್ ನಮ್ಮ ಸಂವಿಧಾನವನ್ನ, ನಮ್ಮ ಕಾನೂನನ್ನ ಅಣಗಿಸುವಂತಿದೆ. ಯಾಕೆಂದ್ರೆ ಇದೊಂದು ನಕಲಿ ಎನ್‌ಕೌಂಟರ್ ಅನ್ನೋದು ಸ್ಪಷ್ಟ, ಸುಸ್ಪಷ್ಟ. ಪೊಲೀಸರು ಹೇಳ್ತಾರೆ ಅವನ ಮೂಲ ಗೊತ್ತಿರಲಿಲ್ಲ, ಅದಕ್ಕೆ ಅವನು ಎಲ್ಲಿ ಅವನು ಡೀಟೇಲ್ ಕೊಡದೇ ಇರೋದಕ್ಕೆ ಅವನು ಕರ್ಕೊಂಡು ಹೋದ್ವಿ. ಎಲ್ಲಿ ಅವನ ಮನೆಗೆ, ಅವನೆಲ್ಲಿ ವಾಸ ಮಾಡ್ತಾನೋ ಅಲ್ಲಿ ಕರ್ಕೊಂಡು ಹೋಗಕ್ಕೆ ಹೋದಾಗ ಅವನು ದಾರಿಲಿ ಈ ಥರ ಅವನು ಇದು ಮಾಡ್ದ. ಎಷ್ಟು ಹಾಸ್ಯಾಸ್ಪದ. ಜನ, ಹೌದು, ಜನ ಆಕ್ರೋಶ ಬಂದು ಪ್ರತಿಭಟನೆ ಮಾಡ್ತಾರೆ, ಹೌದೆಲ್ಲ ಹೌದು, ಅದು ತಪ್ಪಿಲ್ಲ. ಆದರೆ ಜನ ಹೇಳ್ತಾರೆ ಅಂತ ಪೊಲೀಸರೊಬ್ಬನ ಕೊಲೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ನನ್ನ ಅರ್ಥ ಆಗ್ತಾ ಇಲ್ಲ. ಜನನೂ ಅಷ್ಟೇ ಈ ಕೊಲೆನ ಒಂದು ಆನಂದಿಸ್ತಾ ಇದ್ದಾರೆ. ಇದು ನಮ್ಮ ಸಮಾಜ ಇಷ್ಟು ಅಧೋಗತಿಗೆ ಇಳಿದಿದೆ, ನಮ್ಮ ಮನಸ್ಥಿತಿ ಎಂಥ ಒಂದು ಕ್ರೂರವಾಗಿದೆ ಅನ್ನೋದನ್ನು ತೋರಿಸುತ್ತೆ. ಅಂದ್ರೆ ನೀವು ಹೇಳ್ಬೋದು ಏನೋ, ಹಾಗಾದ್ರೆ ಆ ಒಂದು ಆರೋಪಿನ ಏನೋ ಅಷ್ಟು ಕೆಟ್ಟದಾಗಿ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾನೆ, ಅವ್ನ ಪರ ವಹಿಸ್ಕೊಂಡು ಮಾತಾಡ್ತಿದ್ದೀರಾ, ನಿಮ್ಗೆ ನಾಚಿಕೆ ಅಲ್ವಾ ಅಂತ ನಿಮ್ಗೆ ಹೇಳ್ಬೋದು. ನಾನು ಅವ್ರ ಪರ ವಹಿಸ್ತಾ ಇಲ್ಲ, ನಾನು ಆರೋಪಿ ಪರ ವಹಿಸ್ತಾ ಇಲ್ಲ. ಆರೋಪಿ ಅವನಿಗೆ ಸಾವಿನ ಶಿಕ್ಷೆ ಅಂದರೆ ಅದು ಸರಿಯಾದ ಶಿಕ್ಷೆನೇ. ಆದರೆ ಶಿಕ್ಷೆ ಕೊಡಬೇಕಾಗಿರೋದು ನಾವು ನೀವಲ್ಲ, ಕಾರ್ಯಾಂಗವಲ್ಲ, ಬದಲಾಗಿ ಅವನಿಗೆ ಕೊಡಬೇಕಾಗಿರೋದು ನ್ಯಾಯಾಂಗ. ಇದು ನಮ್ಮ ಸಂವಿಧಾನ ಹೇಳೋದು. ಇಲ್ಲಿ ನಾನು ಬಯಸುವುದು ಅವನಿಗೆ ನೇಣು ಹಾಕೋದನ್ನ ನಮ್ಮ ನ್ಯಾಯಾಂಗ, ನಮ್ಮ ನ್ಯಾಯಾಲಯ ಕೊಟ್ಟು ಅವನಿಗೆ ನೇಣಿಗೇರಿದ್ರೆ ಅವಾಗ ನಾನು ನಿಜವಾಗ್ಲೂ ಸಂತೋಷ ಪಡ್ತಾ ಇದ್ದೆ. ಆದ್ರೆ ಇಲ್ಲಿ ಆಗಿರೋದೇನು? ನಕಲಿ ಎನ್‌ಕೌಂಟರ್. ಯಾಕೆ ನಾನು ಮತ್ತೆ ಮತ್ತೆ ನಕಲಿ ಎನ್‌ಕೌಂಟರ್ ಅಂತ ಹೇಳ್ತಾ ಇದ್ದೇನೆ ಅಂದರೆ, ಹೈದರಾಬಾದ್ನಲ್ಲೂ ಸಹ ಕೆಲ ವರ್ಷಗಳಿಂದ ಇದೇ ರೀತಿಯಾಗಿ 4 ಜನರ ಪೊಲೀಸರು ಹೊಡೆದು ಉರುಳಿಸಿದಾಗ ನಕಲಿ ಎನ್ಕೌಂಟರ್ನಲ್ಲಿ ಅವರ ಮೇಲೆ ಪುಷ್ಪಾರ್ಚನೆ ಮಾಡಿದ್ರು ಜನ. ಆದರೆ ಆಮೇಲೆ ಒಂದು ಎನ್ಕ್ವೈರಿ ಕಮಿಟಿ ಅಂತ ಆಗಿ ಅದನ್ನ ಒಂದು ಎನ್ಕೌಂಟರ್ನ ಇದು ಮಾಡಿದಾಗ ಅಲ್ಲಿ ಅದು ಅಸಲಿ ಅಲ್ಲ, ನಕಲಿ ಎನ್‌ಕೌಂಟರ್ ಅನ್ನೋದು ಸಾಬೀತಾಯಿತು. ಆದರೆ ಇದು ಮಾಧ್ಯಮದಲ್ಲಿ ಆಮೇಲೆ ಬರಲಿಲ್ಲ, ನಮ್ಮ ಮಾಧ್ಯಮದವ್ರಿಗೆ ಅದು ಬೇಕೂ ಆಗಿಲ್ಲ. ಇಲ್ಲಿ ನಾನು ಹೇಳಕ್ ಹೊರಟಿರೋದು ಇಷ್ಟೇ, ಸಂವಿಧಾನ, ನಮಗೆ ಸಂವಿಧಾನ ಮುಖ್ಯವಾಗಬೇಕು ಹೊರತು ಯಾವುದೇ ಒಂದು ವ್ಯಕ್ತಿ ಯಾವುದೇ ಒಂದು ಘಟನೆ ಅಲ್ಲ. ಇಲ್ಲಿ ನಾವು ಸಂವಿಧಾನವನ್ನು ಈ ರೀತಿ ಬಿಡ್ತಾ ಹೋದ್ರೆ ಇದು ಒಂದು ಐತಿಹಾಸಿಕ ಕ್ಷಣ, ಇಲ್ಲಿ ನಮಗೆ ನ್ಯಾಯ ಸಿಕ್ತು, ಇದು ನ್ಯಾಯನಾ? ಅವನ್ನ ಒಂದು ಕೊಲೆ ಮಾಡಿದ ತಕ್ಷಣ ಇದು ಅಂದ್ರೆ ಎಲ್ಲರೂ ಹೆದರ್ತಾರೆ ಅನ್ಕೊಳ್ಳೋದು ಒಂದು ದೊಡ್ಡ ಮೂರ್ಖತನ. ಆ ರೀತಿ ಇದ್ರೆ ಈಗಿರೋ ಒಂದಿರೋ ಪನಿಷ್ಮೆಂಟ್ಗೆ ಒಂದಿರೋ ಇದಕ್ಕೆ ಒಂದು ಸಣ್ಣ ಒಂದು ಅಪರಾಧ ಕೃತ್ಯನ ನಡಿಬಾರ್ದಾಗಿತ್ತು, ಆದರೆ ನಡೀತಾ ಇದೆ. ಆ ರೀತಿ ಏನಾದರೂ ತಕ್ಷಣವೇ ನಾವು 24 ಗಂಟೆಯಲ್ಲಿ 12 ಗಂಟೆಯಲ್ಲಿ ನ್ಯಾಯ ತಗೊಳ್ಬೇಕಿದ್ರೆ ಇಷ್ಟೊತ್ತಿಗೆ ದರ್ಶನ ಇರಬಾರ್ದಾಗಿತ್ತು. ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ ಒಂದು ಕೆಲವೊಂದು ಎವಿಡೆನ್ಸ್ಗಳು ಸಿಕ್ಕ ತಕ್ಷಣ ಅವ್ರನ್ನ ಪೊಲೀಸರು ಹೊಡೆದು ಸಾಯಿಸ್ಬಿಡ್ಬೇಕಾಗಿತ್ತು. ಮುರುಘಾ ಮಠದ ಸ್ವಾಮೀಜಿ ಪೋಕ್ಸೋ ಪ್ರಕರಣದಲ್ಲಿ ಕೆಲವೊಂದು ಅವರ ಮಠದಲ್ಲಿರುವ ಕೆಲವೊಂದು ಪುಟ್ಟ ಪುಟ್ಟ ಬಾಲಕಿಯರ ಮೇಲೆ ಲೈಂಗಿಕ ಅಪರಾಧವನ್ನು ಎಸಗಿದ್ದಾರೆ ಅಂತ ಗೊತ್ತಾದ ಮೇಲೆ ಅವ್ರನ್ನ ಗುಂಡಿಟ್ಟು ಸಾಯಿಸ್ಬಿಡ್ಬೇಕಾಗಿತ್ತು.
ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ ಯಡಿಯೂರಪ್ಪರವರು ಮೇಲೆ ಪೋಕ್ಸೋ ಹಗರಣ ಬಂದಾಗ ಅವ್ರನ್ನ ತಕ್ಷಣ ಗುಂಡಿಟ್ಟು ಸಾಯಿಸ್ಬಿಡಬೇಕಾಯ್ತು. ಆದರೆ ಇಲ್ಲಿ ಮೂರು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ತಮ್ಮ ತಮ್ಮ ಕೆಲಸಗಳನ್ನು ತಾವು ಮಾಡಬೇಕು ಹೊರತು ಇಲ್ಲಿ ಉತ್ತರ ಪ್ರದೇಶದ ಯೋಗಿ ಸರ್ಕಾರ ಥರ ಬುಲ್ಡೋಜರ್ ನ್ಯಾಯ ಮಾಡ್ತೀನಿ, ಕಷ್ಟದಲ್ಲಿರೋರನ್ನ ಸಾಯಿಸ್ಬಿಡ್ತೀನಿ, ಇದು ನಮ್ಮ ಸಂವಿಧಾನವನ್ನ ನಾವೇ ಅಣಗಿಸಿದ ತರಹ ಮತ್ತು ಸಂವಿಧಾನವನ್ನು ಬಿಟ್ಟು ನಾವು ಬೇರೆ ರೀತಿಯಲ್ಲಿ ನಾವೇ ತಗೊಳ್ತೀವಿ ಅನ್ನೋ ಥರ. ಇದು ಮುಂದೆ ತುಂಬ ತುಂಬ ನಮಗೆ ನಾವೇ ನಮ್ಮ ಕಾಲ ಮೇಲೆ ನಾವೇ ಕಲ್ಲು ಹಾಕೊಳ್ಳೋಂಥ ಒಂದು ಪರಿಸ್ಥಿತಿಗೆ ಇದರ ನಮಗೆ ತೊಗೊಂಡು ಹೋಗುತ್ತೆ ಇದು. ಯಾಕಂದರೆ ಇದನ್ನು ಕಾಡಿನ ನ್ಯಾಯ ಅಂತಾರೆ. ಮತ್ತು ಇಲ್ಲಿ ಯಾವುದೇ ಒಂದು ಆರೋಪಿ ಅವನು ಸುಸ್ಪಷ್ಟನೇ ಇರಲಿ CCTVಲಿ, ಅದನ್ನು ತನಿಖೆ ನಡೀಲಿ, ಅದಕ್ಕೆ ತನ್ನದೇ ಆದ ಒಂದು ಪ್ರೊಸೀಜರ್ ಇದೆ. ಏನು, ಅವನು ಅತ್ಯಾಚಾರ ಮಾಡಿದನ, ಕೊಲೆ ಮಾಡಿದನ, ಅದನ್ನು ಒಂದು ತನಿಖೆ ಆಗುತ್ತೆ, ಒಂದು ಫೊರೆನ್ಸಿಕ್ ಅಂತ ವಿಭಾಗನೇ ಇದೆ, ಹಲವು ವಿಭಾಗಗಳಿದ್ದಾವೆ. ಅಲ್ಲಿ ಅವನು ಮಾಡಿದ್ದು ಅಲ್ಲಿ ಸಾಬೀತಾದರೆ ಅವನಿಗೆ ಅವನು ನೇಣು ಹಾಕಲಿ. ಆದರೆ ಈ ರೀತಿ ಅವನೊಂದು ಅಪರಾಧ ಕೃತ್ಯ ನಡೆದು ಆ ಶಂಕಿತ ಆರೋಪಿ ಅಂತ ಅವನು ಹಿಡಿದು ವಿತಿನ್ 12 ಅವರ್ಸಲ್ಲಿ ಅವನು ಶೂಟ್ ಮಾಡಿ ಸಾಯಿಸೋದಿದ್ದಲ್ಲ ನಕಲಿ ಎನ್ಕೌಂಟರ್ನಲ್ಲಿ, ಇದು ಅತ್ಯಂತ ಘೋರ ಮತ್ತು ಇದು ಜಗತ್ತಿನ ದೃಷ್ಟಿಯಲ್ಲಿ ನಮ್ಮ ಭಾರತ ಅಥವಾ ನಮ್ಮ ಪೊಲೀಸ್ ಒಂದು ವ್ಯವಸ್ಥೆನ ಅಣಗಿಸುತ್ತೆ. ಯಾಕಂದರೆ ಹ್ಯೂಮನ್ ರೈಟ್ಸ್ ಅಂತ ಹೇಳ್ತಾರೆ, ಮಾನವ ಹಕ್ಕು, ಮಾನವ ಹಕ್ಕುಗಳ ಆಯೋಗ ಕೂಡ ಇದನ್ನು ಖಂಡಿಸುತ್ತೆ, ಖಂಡಿಸಬೇಕು. ಯಾಕೆ ಅಂದರೆ ಇಲ್ಲಿ ಆ ಮಗುವಿನ ಮೇಲೆ ನಡೆದ ಒಂದು ಘೋರ ಅತ್ಯಾಚಾರ ಮತ್ತು ಕೊಲೆ ಎಷ್ಟು ಕೆಟ್ಟದೋ ಆ ಆರೋಪಿನ ಗುಂಡಿಟ್ಟು ಸಾಯಿಸೋದು ಅಷ್ಟೇ ಕೆಟ್ಟದು ಮತ್ತು ಅದು ಒಂದು ಕೊಲೆ ಅಂತಲೇ ಹೇಳ್ಬೋದು. ಮತ್ತು ಆ ಏನು ಕೊಲೆ ಮಾಡಿದಾರಲ್ಲ ಆ ಇನ್ಸ್ಪೆಕ್ಟರ್, ಆ ಒಂದು ಲೇಡಿ ಇನ್ಸ್ಪೆಕ್ಟರ್, ಅವ್ರ ಮೇಲೂ ಒಂದು ಕೊಲೆ ಮೊಕದ್ದಮೆನ ಹೂಡಬೇಕು. ಇಲ್ಲಿ ಆ ಆರೋಪಿನ ಯಾರೂ ಏನು ಪರವಹಿಸ್ಕೊಂಡು ಮಾತಾಡ್ತಾ ಇಲ್ಲ, ದಯವಿಟ್ಟು ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಾನು ಹೇಳಿಕೊಟ್ಟಿರೋದು ನಮ್ಮ ಕಾನೂನು ನಮಗೆ ಮುಖ್ಯ ಆಗಬೇಕು ಹೊರತು ಯಾವುದೇ ಒಂದು ಪ್ರಕರಣ ಅಲ್ಲ. ನಮ್ಮ ಸಂವಿಧಾನವನ್ನು ನಾವು ಉಳಿಸ್ಬೇಕು, ನಮ್ಮ ಸಂವಿಧಾನ ಏನು ಹೇಳುತ್ತೋ ಆ ರೀತಿ ನಾವು ನಡ್ಕೋಬೇಕು. ಕೋಪ ಎಲ್ರಿಗೂ ಬರುತ್ತೆ, ಆ ಮಗುವಿನ ಮೇಲೆ ನಡೆದ ಒಂದು ದುಷ್ಕೃತ್ಯದಿಂದ ರಕ್ತ ಕುದಿಯುತ್ತೆ, ಹೌದು ಕುದಿಯುತ್ತೆ. ಹಾಗೆಂದು ಆ ತಕ್ಷಣವೇ ನಾವು ಅದಕ್ಕೆ ನ್ಯಾಯ ಕೊಡ್ತೀವಿ ಅಂತ ಶೂಟ್ ಮಾಡೋದು ಇದು ನಮ್ಮ ಕಾನೂನಿನಲ್ಲಿಲ್ಲ, ಇದು ನಮ್ಮ ಕಾನೂನಿನಲ್ಲಿಲ್ಲ. ಆದರೂ ಪೊಲೀಸರು ಅದನ್ನ ಎನ್ಕೌಂಟರ್ನ ಹೆಸರಲ್ಲಿ ನಕಲಿ ಎನ್ಕೌಂಟರ್ ಮಾಡಿದ್ದಾರೆ. ನಕಲಿ ಅಂತ ಏನಕ್ಕೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಆ ರೀತಿ ಪ್ರೊಟೆಸ್ಟ್ 6 ಗಂಟೆ 4 ಗಂಟೆ 5 ಗಂಟೆಗೆ ಮಾಡಿದ ಜನ ಭಾರಿ ದೊಡ್ಡದಾಗಿ ಸೇರ್ಕೊಂಡು ಮಾಡಿದ ಮೇಲೆ 6 ಗಂಟೆ ಸುಮಾರಿಗೆ ಪೊಲೀಸರು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತಾರೆ ಅವನ ಮನೆ ಹುಡ್ಕೋ ನೆಪದಲ್ಲಿ. ಅಲ್ಲಿ ಅವನ್ನ ಪೊಲೀಸರು ಕರ್ಕೊಂಡು ಹೊಡೆದ, ಅವನು ಓಡೋವಾಗ ಶೂಟ್ ಮಾಡಿದ್ರು ಇಬ್ರು ಅಂತ ಹೇಳ್ತಾರೆ.
ಇದು ಒಂದು ಈಗಲ್ಲ, 25 ವರ್ಷ 50 ವರ್ಷದಿಂದ ಪೊಲೀಸ್ ಹೇಳ್ಕೊಂಡು ಬರ್ತದ ಅತ್ಯಂತ ಒಂದು ಸಣ್ಣ ಹುಡುಗರು ಹೇಳುವಂಥ ಒಂದು ಕೆಟ್ಟದಾದ ಕಥೆ ಇದು. ಯಾಕೆಂದರೆ ಅವನು CCTV ಪ್ರಕಾರ ಪೊಲೀಸರು ಅವನು ಅರೆಸ್ಟ್ ಮಾಡಿದಾಗ ಅವನು ಅಪರಾಧಿ ಅಂತ ಪೊಲೀಸರಿಗೆ ಸ್ಪಷ್ಟ ಆಗಿತ್ತು, ಹೌದಾ? ಆಮೇಲೆ ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಜನ ಅವನ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಹಾಗಿರುವಾಗ ಪೊಲೀಸರು ಅವನ್ನ ಎರಡೂ ಕೈ ಬಿಟ್ಬಿಟ್ಟು ಆರಾಮಾಗಿ ಅವನು ಕರ್ಕೊಂಡೋಗಿದ್ದು ಎಷ್ಟರ ಮಟ್ಟಿಗೆ? ಅದು ಅವನು ಕರ್ಕೊಂಡೋಗಿ ಟೀಮಲ್ಲಿ ಸರಿಸುಮಾರು ನಾನು ಅನ್ಕೊಂಡಿರೋ ಪ್ರಕಾರ ಒಂದು 10-15 ಜನ ಆದ್ರೂ ಇರ್ತಾರೆ, ಇರಬೇಕು, ಅಥವಾ ಇನ್ನೂ ಜಾಸ್ತಿ ಇರಬೇಕು. ಆದರೆ ಇಲ್ಲಿ ಅಷ್ಟು ಜನ ಪೊಲೀಸ್ ಇದ್ರೂ ಅವನ ಕೈಯಲ್ಲಿ ಬೇಡಿ ಹಾಕಿರ್ಬೋದು ಅಥವಾ ಅವನ ಏನೋ ಕಟ್ಟಿರ್ಬೋದು. ಯಾಕಂದರೆ ಸುಮ್ಮನೆ ಕೋರ್ಟಿಗೆ ಕರ್ಕೊಂಡು ಹೋಗುವಾಗಲೇ ಕೈಗೆ ಹಗ್ಗ ಕಟ್ಟಿರೋದು ನೋಡಿದ್ದೀನಿ ನಾನು. ಹಂಗಿರುವಾಗ ಇವನಿಗೆ ಕೈಕೋಳ ಹಾಕಿರ್ಬೇಕು, ಅಥವಾ ಹಾಕಿಲ್ದಿದ್ರು ಅವನ್ನ ಭದ್ರತೆಯಿಂದ ಹಿಡ್ಕೊಂಡಿರ್ಬೇಕು ಪೊಲೀಸರು. ಹಂಗೆ ಹಿಡ್ಕೊಳ್ದೆ ಇವರು ಅವನ್ನ ಅಲ್ಲಿ ಕರ್ಕೊಂಡು ಹೋಗ್ತಾರಂತೆ. ಅವನು ಜೀಪಿಂದ ಅವರು ಇಳಿದು ಬಿಟ್ಟು ಓಡೋಗ್ಬಿಟ್ಟು ಅವ್ರ ಕಡೆ ಕಲ್ಲು ಹೊಡಿತಾನಂತೆ. ಇದು ಅತ್ಯಂತ ಅತ್ಯಂತ ಸಣ್ಣ ಮಟ್ಟದ ಕಟ್ಟುಕತೆ ಅಂತ ಅನ್ಸಲ್ವಾ ನಿಮಗೆ? ಅಂದರೆ ಇದನ್ನು ನಂಬಕ್ಕಾಗುತ್ತಾ? ಆ ಒಂದು ವೇಳೆ ಆ ಥರ ಅವ್ನು ಮಾಡಿದ್ರು ಅದಕ್ಕೆ ಹೊಣೆ ಪೊಲೀಸರೇ. ಯಾಕಂದ್ರೆ ನಾನು ಯಾವಾಗಲೇ ಹೇಳಿದಾಗೆ ಪೊಲೀಸರು ಅತ್ಯಂತ ಬಿಗಿ ಭದ್ರತೆಯನ್ನು ತೊಗೊಂಡ್ಬೇಕಾಯ್ತು. ಯಾಕಂದ್ರೆ ಅವನೊಬ್ಬ ಅಷ್ಟು ಕೆಟ್ಟ ಕೃತ್ಯ ಮಾಡಿದ ಒಬ್ಬ ಬ್ರೂಟಲ್ ಆರೋಪಿ ಅವನು. ಅಂಥವನ್ನ ಇವರು ಆರಾಮಾಗಿ ರಾಜಾರೋಷವಾಗಿ ಅತಿಥಿಯನ್ನು ಕರ್ಕೊಂಡು ಹೋಗ್ತಾರ? ಅವನು ಅಲ್ಲೇ ಒದ್ದು ನಡ ಮುರಿದು ಕರ್ಕೊಂಡು ಹೋಗ್ಬೇಕಾಯ್ತು. ಅವನು ಅಷ್ಟರ ಮಟ್ಟಿಗೆ ಓಡ್ ಹೋಗಿ ಅವ್ರ ಮೇಲೆ ಕಲ್ಲು ತೂರುವಷ್ಟು ಅವನು ಬಲಶಾಲಿ ಇದು ಆಗಿದೆ ಅಂತಂದ್ರೆ ಇವ್ರು ಎಷ್ಟರ ಮಟ್ಟಿಗೆ ಅವ್ನು ಲೂಸಿ ಬಿಟ್ಟಿರ್ಬೇಕು. ಅವನೇನು ಮಾವನ ಮನೆಗೆ ಬಂದಿದ್ದಾನ? ಮಾವನ ಮನೆ ಬಂದ್ರೆ ಅಳಿಯನ ಅವನು? ಪೊಲೀಸರು ಅವನು ಅಷ್ಟೇ ಆರಾಮಾಗಿ ಅವನ್ನ ಜೀಪಲ್ಲಿ ಅಥವಾ ಕಾರಲ್ಲಿ ಕೂರಿಸ್ಕೊಂಡು ಹೋಗೋಕೆ? ಈ ಪ್ರಶ್ನೆಗಳನ್ನ ಕೇಳಿದ್ರೆ ಪೊಲೀಸರು ಏನು ಆನ್ಸರ್ ಕೊಡ್ತಾರೆ? ಅವ್ರ ಹತ್ರ ಆ ಒಂದು ಕತೆ ಬಿಟ್ಟರೆ ಬೇರೆ ಏನು ಕತೆ ಇಲ್ಲ. ಇಲ್ಲಿ ಜನರ ಮನಸ್ಥಿತಿ ಬಗ್ಗೆನೂ ಹೇಳ್ತಾ ಇದ್ದೀನಿ ನಾನು ಅವಾಗಿಂದ. ಜನ ಇಲ್ಲಿ ಅತ್ಯಂತ ಸಿನಿಕರಾಗ್ತಾ ಇದ್ದಾರೆ. ಅಲ್ಲೇ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಅದ್ಯಾವುದೋ ಸಿನಿಮಾದಲ್ಲಿ ಬರೋ ಒಂದು ಇದ್ರ ಥರ ಡೈಲಾಗ್ ಥರ ಅವರಿಗೆ ಅಲ್ಲೇ ನ್ಯಾಯ ಸಿಕ್ಬಿಡ್ಬೇಕು. ನಮ್ಮ ನ್ಯಾಯಾಂಗ ವ್ಯವಸ್ಥೆ ಅಷ್ಟು ಚೀಪ್ ಆಗೋಗ್ಬಿಟ್ಟಿದೆ ಅಂತ ನಾನು ಅನಿಸ್ತಾ ಇದೆ. ಇದು ಅಂದರೆ ಇದು ಅರಿಸಿಕೊಳ್ಳಲಾರದಂಥ ಸತ್ಯ. ಯಾಕಂದರೆ ನಾವೀಗ ನೋಡ್ತಾ ಇದ್ದೀವಿ, ಕಳೆದ ಕೆಲವು ವರ್ಷಗಳಲ್ಲಿ ನಮ್ಮ ಸಿನಿಮಾಗಳು ನಮ್ಮ ಮನಸ್ಸಿನ ಪ್ರತಿಬಿಂಬ. KGF super hit ಆಗ್ತದೆ, ಪುಷ್ಪ ಸೂಪರ್ ಹಿಟ್ ಆಗುತ್ತೆ. ಎರಡು ಏನು? ಎರಡು ಒಬ್ಬ ಅತ್ಯಂತ ಕುಖ್ಯಾತ ಡಾನ್. ಡಾನ್ ಅಂದ್ರೆ ಯಾರು?
ನಮ್ಮ ವ್ಯವಸ್ಥೆಯನ್ನು ಧಿಕ್ಕರಿಸಿ ನಕ್ಸಲೈಟ್ ಥರ ಅಲ್ಲ, ಅವನು ತನ್ನ ಸ್ವಾರ್ಥಕ್ಕೋಸ್ಕರ ಕೋಟಿ ಕೋಟಿಗಟ್ಟಲೆ ದುಡ್ಡನ್ನ ಕೊಳ್ಳೆ ಹೊಡೆಯುವಂಥ ಬೇರೆ ಬೇರೆ ಮೂಲಗಳಿಂದ, ಅದು ಶ್ರೀಗಂಧ ಇರ್ಬೋದು ಅಥವಾ ಗಾಂಜಾ ಇರ್ಬೋದು ಅಥವಾ ಇನ್ನೊಂದು ಯಾವುದೇ ಇರ್ಬೋದು, ಅದು ನಮ್ಮ ಸಮಾಜ ಆರ್ಥಿಕ ವ್ಯವಸ್ಥೆನ ಕುಲಿಗೆಡಿಸಿ ಅವನು ಆ ರೀತಿ ಕೊಳ್ಳೆ ಹೊಡೆದು ಅವನು ದೊಡ್ಡ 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 ಡಾನ್ ಆಗ್ತಾನಂತೆ. ಡಾನ್ಗಳಿಗೆ ಡಾನ್ ಅಂತೆ ಅವನು ನಮ್ಮ KGF ಸಿನಿಮಾದಲ್ಲಿ. ಈ ಪುಷ್ಪ ಅಂತೂ ಅವನು ಎಷ್ಟು ಕೆಟ್ಟವನಂತ ಅಲ್ಲೇ ಹೇಳ್ತಾನೆ. ಅಂದರೆ ಅವನಷ್ಟು ಕೋಟಿ ಕೋಟಿ ಕೋಟಿಗಟ್ಟಲೆ ಅವನು ಸ್ಯಾಂಡಲ್ವುಡ್ನ ಇದು ಮಾಡ್ತಾನೆ. ಅದು ನಮ್ಮ ಆರ್ಥಿಕ ವ್ಯವಸ್ಥೆ ಮೇಲೆ ಎಷ್ಟು ಕೆಟ್ಟ ಪರಿಣಾಮ ಬರ್ಬೋದು, ಅವನು ನಮ್ಮ ಜನಕ್ಕೆ ಐಕಾನ್ ಹೀರೋ ಆಗ್ತಾನೆ. ಇದು ನಮ್ಮ ಸಮಾಜದ ಒಂದು ಮನಸ್ಥಿತಿಯ ಪ್ರತಿಬಿಂಬ. ಇಂಥ ಒಂದು ಮನಸ್ಥಿತಿ ಇರುವಾಗ, ಈ ಥರ ಒಂದು ಸಿನಿಮಾಗಳು ವಿಜೃಂಭಿಸ್ತಿರುವಾಗ ನಾವು ನಮ್ಮ ಜನರಿಂದ ಇನ್ನೇನು ಬಯಸೋಕ್ಕಾಗಲ್ಲ. ರಕ್ತ ಕುದಿಯುತ್ತೆ, ಸಿಟ್ಟು ಬರುತ್ತೆ ಅಂದ ತಕ್ಷಣ ಢಮಾರ್ ನ್ಯಾಯ ಸಿಕ್ಬಿಡ್ತು. ಇದೇ ನ್ಯಾಯ ಅನ್ನೋದಾದರೆ ಮುಂದಿನ ದಿನಗಳಲ್ಲಿ ನಮ್ಮ ಕಾನೂನು, ನಮ್ಮ ಸಂವಿಧಾನ ಗಾಳಿಗೆ ತೂರು ಹೋಗಲಿದೆ ಮತ್ತು ಇದರ ಒಂದು ಕೆಟ್ಟ ಪರಿಣಾಮವನ್ನು ನಾವೇ ಅನುಭವಿಸ್ಬೇಕಾಗುತ್ತೆ. ಇದು ನೆನಪಿರಲಿ. ನಮಸ್ಕಾರ.